ಬೆಂಗಳೂರಿನಲ್ಲಿ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಹೀಗೆ ಯಾವ ಕಾಲ ಬಂದ್ರೂ ಇಲ್ಲಿ ನೀರಿಗೆ ಬರಗಾಲ ತಪ್ಪಿದ್ದಲ್ಲ. ರಾಜಧಾನಿ ಅಂತ ಕರೆಸಿಕೊಂಡ್ರೂ ಇಲ್ಲಿ ನೀರಿಗೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಕೇವಲ ಕಾವೇರಿ ನದಿಯನ್ನೇ ನಂಬಿ ಬದುಕೋ ಸ್ಥಿತಿ ನಮ್ಮದು. ಕೆಆರ್ಎಸ್ ಜಲಾಶಯ ತುಂಬಿ ಸಮೃದ್ಧವಾದ್ರೆ ಮಾತ್ರ ಬೆಂಗಳೂರಿನ ಜನ ನೆಮ್ಮದಿಯಾಗಿ ನೀರು ಕುಡಿಬಹುದು. ಇಲ್ಲವಾದ್ರೆ ಇಲ್ಲಿನ ಏರಿಯಾ ಏರಿಯಾಗಳಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಕಾವೇರಿ ನೀರಿಗಾಗಿ ಪರದಾಟ, ಕಿತ್ತಾಟ. ಕಾವೇರಿ ನದಿಯಿಂದ ಬೆಂಗಳೂರಿಗೆ ಪ್ರತಿನಿತ್ಯ ಸಾವಿರದ ನಾನೂರ ಐವತ್ತು ಎಂಎಲ್ಡಿ ನೀರು ಪೂರೈಕೆಯಾಗುತ್ತೆ. ಆದರೆ ಬರುತ್ತಿರೋ ನೀರಿನಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ನೀರು ಸೋರಿಕೆಯಲ್ಲಿ ಮಾಯವಾಗುತ್ತಿದೆ. ಈ ಸೋರಿಕೆಯನ್ನ ತಡೆಗಟ್ಟೋ ಕೆಲಸ ಅಧಿಕಾರಿಗಳಿಂದ ಆಗ್ತಾ ಇಲ್ಲ. ಇನ್ನು ಬೆಂಗಳೂರಿನ ಜನರಿಗೆ ಯಾವ ಮಟ್ಟದಲ್ಲಿ ನೀರಿನ ಪರದಾಟ ಹೋಗಲಾಡಿಸೋದಕ್ಕೆ ಸಾಧ್ಯ ಹೇಳಿ? ಸದ್ಯ ಕೆಆರ್ಎಸ್ ಜಲಾಶಯದಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ಟಿಎಂಸಿ ನೀರು ಮಾತ್ರ ಲಭ್ಯವಿದೆ. ಇದರಲ್ಲಿ ಹತ್ತು ಟಿಎಂಸಿ ನೀರು ಡಸ್ಟ್ ಸ್ಟೋರೇಜ್ಗೆ ಹೋಗುತ್ತೆ. ಇನ್ನು ಈ ನೀರನ್ನ ಡಂಪ್ ಮಾಡೋಕಾಗಲಿ, ಬಳಕೆಗಾಗಲಿ, ಕುಡಿಯೋಕಾಗಲಿ ಬಳಸಲು ಸಾಧ್ಯವಿಲ್ಲ. ಇನ್ನು ಉಳಿಯೋದು ಜಸ್ಟ್ ಎಂಟರಿಂದ ಒಂಬತ್ತು ಟಿಎಂಸಿ ನೀರು. ಈ ನೀರಲ್ಲಿ ಬೇಸಿಗೆಯನ್ನ ಎದುರಿಸೋದು ಹೇಗೆ ಅನ್ನೋದು ಜಲಮಂಡಳಿ ಅಧಿಕಾರಿಗಳ ಟೆನ್ಷನ್ಗೆ ಕಾರಣವಾಗಿದೆ.
ವಾಟರ್ ಟೇಬಲ್ ಕಡಿಮೆ ಆಗಿರೋದ್ರಿಂದ ಕೆಲವು ಡೇ ಬೈ ಡೇ ಬೋರ್ವೆಲ್ ಎಲ್ಲ ಡಿಫಂಕ್ ಆಗ್ತಾ ಇದೆ. ಈಲ್ಡ್ ಕಡಿಮೆ ಆಗಿದೆ, ಇಲ್ಲ ಅನ್ನಲ್ಲ, ಈಲ್ಡ್ ಕಡಿಮೆ ಆಗಿದೆ. ಅವನ್ನ ಮುನ್ನೆಚ್ಚರಿಕೆ ಇಟ್ಕೊಂಡು ಎಷ್ಟು ಸಾಧ್ಯವಾದಷ್ಟು ಯಾವುದರಲ್ಲಿ ನಾವು ಬೋರ್ವೆಲ್ ರಿಪೇರಿ ಅದಕ್ಕೆ ಆದ್ಯತೆ ಮೇರೆಗೆ ಅದರಲ್ಲಿ ಏನಾದರೂ ಹೊಸ ಪೈಪ್ ಇಳಿಸೋದಕ್ಕೆ, ಹೊಸ ಮೋಟ್ರ್ ರಿಪೇರಿ ಮಾಡೋದಕ್ಕಂತ ಆದ್ಯತೆ ಮೇಲೆ ರಿಪೇರಿ ಮಾಡ್ತಾ ಇದ್ದೀವಿ. ಓವರಾಲ್ ಆಮೇಲೆ ಜೊತೆಗೆ ಮೇಂಟೆನೆನ್ಸ್ ಜೋನ್, ಕಾವೇರಿ ಜೋನ್ ವಿಷಯದಲ್ಲಿ ನಾವು ಕಾವೇರಿ ವಾಟರ್ ಸಪ್ಲೈ ವಿಷಯದಲ್ಲಿ ಈಗ ಅಟ್ ಪ್ರೆಸೆಂಟ್ ಸ್ಟೇಟಸ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮುಂದಿನ ದಿನ ಏನಾದರೂ ಕೆ ಎಲ್ ಸಿ ಟಿ ಬಂದಾಗ ಅದಕ್ಕೆ ವಾಟರ್ ಟ್ಯಾಂಕರ್ ಸರಬರಾಜು ಮಾಡೋದು ಅಥವಾ ರೆಗ್ಯುಲರ್ ನೀರು ಕೊಡೋದಕ್ಕೆ ಮುಂಚೆ ಏನಾದರೂ ಸ್ವಲ್ಪ ಹೆಚ್ಚಿಗೆ ಕೆಲವು ಬಲ್ಕ್ ಕಡೆ ನೀರು ಕಡಿಮೆ ಆದ್ರೆ ಕಟ್ ಮಾಡಿ.
ಕೇಳಿಸ್ಕೊಂಡ್ರಲ್ಲ, ಅಂತರ್ಜಲ ಮಟ್ಟ ಕುಸಿತ ಕಂಡಿದೆ. ಇನ್ನು ಕೊಳವೆ ಬಾವಿಗಳ ಕತೆ ಕೇಳೋದೇ ಬೇಡ. ಬೆಂಗಳೂರಿನ ಬಹುತೇಕ ಕೊಳವೆ ಬಾವಿಗಳು ಬತ್ತಿ ಹೋಗಿವೆ. ಅತ್ತ ಕಾವೇರಿಯೂ ಇಲ್ಲ, ಇತ್ತ ಕೊಳವೆ ಬಾವಿಯ ನೀರೂ ಇಲ್ಲ. ಹೀಗಾಗಿ ಬೆಂಗಳೂರಿಗೆ ಜಲಕ್ಷಾಮ ಎದುರಾಗೋ ಎಲ್ಲ ಮುನ್ಸೂಚನೆಗಳಿವೆ. ಬೇಸಿಗೆ ಆರಂಭದಲ್ಲೇ ಬೆಂಗಳೂರಿನ ಬಹುತೇಕ ಭಾಗದಲ್ಲಿ ನೀರಿನ ಕೊರತೆ ಕಾಡುತ್ತಿದೆ. ವಾರಕ್ಕೆ ಮೂರು ದಿನ ನೀರು ಕೊಡ್ತಿದ್ದ ಜಲಮಂಡಳಿ ಈಗ ವಾರ ತುಂಬಿದ್ರೂ ತೊಟ್ಟಿ ತುಂಬುತ್ತಿಲ್ಲ. ಹೀಗಾಗಿ ಬೆಂಗಳೂರಿನ ಜನ ಹನಿ ನೀರಿಗೂ ಪರದಾಡುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಇಂತಹ ದುಸ್ಥಿತಿ ಬಂದ್ರೆ ಇನ್ನು ಬೇಸಿಗೆಯಲ್ಲಿ ಏನು ಕತೆ ಅನ್ನೋದು ಗೊತ್ತಾಗುತ್ತಿಲ್ಲ. ಇನ್ನು ಈ ಬಗ್ಗೆ ಆತಂಕಕ್ಕೆ ಒಳಗಾಗಿರುವ ಸರ್ಕಾರ ಜಲಮಂಡಳಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಾರದು, ಬರುತ್ತಿರುವ ನೀರನ್ನ ಸೋರಿಕೆಯಾಗದಂತೆ ತಡೆದು ಬೆಂಗಳೂರಿನ ಮನೆ ಮನೆಗಳಿಗೆ ನೀರು ಕೊಡುವಂತೆ ಸೂಚನೆ ಕೊಟ್ಟಿದೆ.
ಒಟ್ಟಲ್ಲಿ ಬೆಂಗಳೂರಿಗೆ ಜಲ ಗಂಡಾಂತರ ಇರೋದು ಸತ್ಯ. ಇದನ್ನ ಜಲಮಂಡಳಿ ಯಾವ ರೀತಿ ಪರಿಹಾರ ಮಾರ್ಗ ಕಂಡುಕೊಳ್ಳುತ್ತೋ ಅಥವಾ ಖಾಸಗಿ ಟ್ಯಾಂಕರ್ಗಳ ಮೊರೆ ಹೋಗುತ್ತೋ ಅಥವಾ ಕಾವೇರಿ ಹೊರತುಪಡಿಸಿ ಬೇರೆ ಜಲಾಶಯಗಳ ಮೂಲಕ ನೀರು ತರುತ್ತೋ ದೇವರೇ ಬಲ್ಲ.